Hi hello friends, welcome back to my YouTube channel. ನಾನು ನಿಮ್ಮ Aishu. ನಾನಿವತ್ತು ಇನ್ಸ್ಟೆಂಟಾಗಿ ಹಾಗೆ ಸಾಫ್ಟಾಗಿ ರವಾ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ ಅಂತ ಹೇಳ್ತಾ, ಹಾಗಿದ್ರೆ ಈ ಒಂದು ಸಾಫ್ಟ್ ರವಾ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಈ ರವಾ ಇಡ್ಲಿನ ಮಾಡೋದಕ್ಕೆ ವಿಜಯ ಗೋಲ್ಡ್ ಅವ್ರದ್ದು ಇಡ್ಲಿ ರವೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದು ಇಡ್ಲಿ ರವೆ ಇದೆ ಅದನ್ನೇ ಯೂಸ್ ಮಾಡಿಕೊಂಡು ಮಾಡಬಹುದು. ನೋಡಿ, ಇಲ್ಲಿ ನಾನು ಈ ಒಂದು ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಇಡ್ಲಿ ರವೆನ ತಗೊಂಡಿದ್ದೀನಿ. ಇದರಲ್ಲಿ ಒಂದು 10ರಿಂದ 12ರಷ್ಟು ಇಡ್ಲಿನ ಮಾಡ್ಕೋಬಹುದು. ನೀವು ಎಷ್ಟು ಜನರಿಗೆ ಮಾಡ್ತಿದ್ದೀರಾ ಕ್ವಾಂಟಿಟಿನ ನೋಡಿ ನೀವು ಬಳಸ್ಕೋಬಹುದು. ನಾನು ಈ ಒಂದು ಕಪ್ ರವೆನ ತಗೊಂಡು ಅದು ನೆನೆಯುವಷ್ಟು ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಇದು ಒಂದು 4 ಅವರು ನೆಂದರೆ ಸಾಕಾಗುತ್ತೆ, ಜಾಸ್ತಿ ಬೇಕು ಅಂತಿಲ್ಲ. ಒಂದು 4 ಅವರು 2 ಗ್ಲಾಸಷ್ಟು ನೀರು ಹಾಕಿ 4 ಅವರ್ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಈ ಕಡೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ನಾನು ರವೆ ತಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ತಗೊಂಡು ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಟೀ ಸ್ಪೂನಲ್ಲಿ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ತಗೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಅದು ಕೂಡ ನೆನೆಯೋಷ್ಟು ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಸೇಮ್ ನಾವು ರವೆ ಮತ್ತು ಉದ್ದಿನಬೇಳೆನ ಒಂದೇ ಟೈಮು ನೆನೆಯೋದಕ್ಕೆ ಬಿಡ್ತಿದ್ದೀವಲ್ಲ, ಎರಡೂ ಕೂಡ 4 ಅವರ್ ನೆಂದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕು ಅಂತಿಲ್ಲ. ನಿಮ್ಮ ಹತ್ರ ಟೈಮ್ ಇಲ್ಲಾಂದರೆ 3 ಅವರ್ ಕೂಡ ನೆನೆಸ್ಕೋಬಹುದು. ಮಿನಿಮಮ್ ಒಂದು 4 ಅವರು ನೆನ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಎರಡನ್ನೂ ಕೂಡ ನಾನು ನೆನೆಯೋದಕ್ಕೆ ಬಿಟ್ಟಿದ್ದೆ. 4 ಅವರ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎರಡೂ ಕೂಡ ಚೆನ್ನಾಗಿ ನೆಂದ್ಕೊಂಡಿದೆ. ಸೊ ಇಲ್ಲಿ ನಾನು ಫಸ್ಟು ಉದ್ದಿನ ಬೇಳೆನ ರುಬ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲ ನೀರನ್ನು ಶೋಧಿಸ್ಕೊಂಡು ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ನಾನು ಇಲ್ಲಿ ಫಸ್ಟು ರುಬ್ಕೋತಾ ಇದ್ದೀನಿ. ಫಸ್ಟೇ ನೀರಾಕಿ ರುಬ್ಬಕ್ಕೆ ಹೋಗ್ಬಿಟ್ರೆ ಫುಲ್ಲು ತೆಳ್ಳಗಾಗ್ಬಿಡುತ್ತೆ, ಅದಕ್ಕೆ ನೋಡಿಕೊಂಡು ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ನಾನು ಫಸ್ಟು ರುಬ್ಬಿದಾಗ ಈ ಥರ ರುಬ್ಕೊಂಡಿದ್ದೆ. ಈಗ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸ್ಟಾರ್ಟಿಂಗ್ಗೆ ಪೂರ್ತಿ ನೀರು ಹಾಕ್ಕೊಂಡು ರುಬ್ಕೊಳಕ್ಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇವಾಗ ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತಿದ್ದೀನಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕಾಗುತ್ತೆ. ಜಾಸ್ತಿ ತೆಳುವೂ ರುಬ್ಕೋಬಾರ್ದು, ಜಾಸ್ತಿ ಗಟ್ಟಿನೂ ರುಬ್ಕೋಬಾರ್ದು. ನೋಡಿ, ಈ ಹದದಲ್ಲಿ ನಾನು ತೋರಿಸಿದ್ದೀನಲ್ವ, ಆ ಹದದಲ್ಲಿ ಇದ್ದರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಇಡ್ಲಿ ರವೆನ ನಾವು ನೆನೆಯೋಕೆ ಹಾಕಿದ್ವಲ್ಲ, ಅದು ನೆಂದಿರೋ ನೀರು ಇರುತ್ತಲ್ವ, ಅದನ್ನು ಕಂಪ್ಲೀಟಾಗಿ ನಾವು ಪ್ಲೇಟ್ನ ಮುಚ್ಚಿ ಅದನ್ನು ಕೂಡ ಚೆನ್ನಾಗಿ ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪನೂ ಇಲ್ಲದೇ ಇರೋ ರೀತಿ ಶೋಧಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಸೊ ಅದಕ್ಕೇ ನಾವು ರುಬ್ಬಿರ್ತೀವಲ್ಲ ಉದ್ದಿನಬೇಳೆ ಮಿಶ್ರಣನ, ಅದನ್ನು ಸೇರಿಸ್ಕೊಳ್ಳಿ. ಅದನ್ನು ಸೇರಿಸ್ಕೊಂಡು ನೀಟಾಗಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉದ್ದಿನಬೇಳೆ ರವೆ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನೋಡಿ ಕೈಯಾಡಿಸ್ಕೊಂಡು ಈ ಥರ ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿನಿಮಮ್ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ 1 ಮಿನಿಟ್ ಆದರೂ ಬೇಕಾಗುತ್ತೆ. 1 ಮಿನಿಟ್ವರೆಗೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಾಗ ನೋಡಿ ಈ ಥರ ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪನೂ ಕೂಡ ನೀರು ಹಾಕಿಲ್ಲ. ಸೊ ಅದೇ ಈ ಥರ ಇಡ್ಲಿ ಬ್ಯಾಟರ್ ಈ ಥರ ರೆಡಿಯಾಗಿದೆ. ಸೊ ಇಷ್ಟು ಹದದಲ್ಲಿ ಇದ್ದರೆ ಸಾಕಾಗುತ್ತೆ, ಯಾವುದೇ ರೀತಿ ನೀರು ಹಾಕೋದೇನು ಬೇಡ. ನೋಡಿ, ಇಲ್ಲಿ ನಾನು ಎಲ್ಲ ನೀಟಾಗಿ ಕಲಸಿ ಆದಮೇಲೆ ಓವರ್ ನೈಟ್ ಅದು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಅದು ಉಬ್ಬಿ ಬರಬೇಕಲ್ವ, ಇಡ್ಲಿ ಚೆನ್ನಾಗಿ ಬರಬೇಕಂದ್ರೆ ಅದು ಉಬ್ಬಿ ಬರಬೇಕು. ಅದಕ್ಕೆ ಅದ್ರ ಮೇಲೆ ಒಂದು ಗುಂಡ್ಕಲ್ಲನ್ನ ಇಟ್ಬಿಟ್ಟು ನಾನು ಬಿಡ್ತಾಯಿದ್ದೀನಿ ಓವರ್ ನೈಟು. ನೋಡಿ, ಇಲ್ಲಿ ಬೆಳಗ್ಗೆ ನಾನು ಒಂದು 8 ಗಂಟೆಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಿಟ್ಟು ಯಾವ ಥರ ಉಬ್ಬಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಈ ಥರ ಉಬ್ಬಿ ಬಂದರೆ ಇಡ್ಲಿ ತುಂಬ ಸಾಫ್ಟಾಗಿ ತುಂಬ ಇನ್ಸ್ಟಂಟಾಗಿ ಬರುತ್ತೆ. ನೀವು ಇದಕ್ಕೆ ಯಾವುದೇ ರೀತಿ ಸೋಡಾ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇಡ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನೀವು ಯಾವುದೇ ರೀತಿ ಸೋಡಾ ಪುಡಿ ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಈ ಥರ ಮಾಡಿದ್ರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದೇ ಬರುತ್ತೆ. ಅಕಸ್ಮಾತ್ ಉಬ್ಬಿ ಬಂದಿಲ್ಲ ಅಂದರೆ ಸ್ವಲ್ಪ ಸೋಡಾ ಪುಡಿನ ಉಪಯೋಗಿಸಬಹುದು. ಸೊ ಇಲ್ಲ ಅಂದರೆ ಬೇಡ, ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ ನಾನು ಇದಕ್ಕೆ ಉಪ್ಪು ಹಾಕಿದ್ದೆ. ಹಾಗೆ ಮತ್ತು ಇಡ್ಲಿ ಬ್ಯಾಟರ್ ಇದು ಉಬ್ಬಿ ಬಂದಿತ್ತಲ್ವ, ಎಲ್ಲದನ್ನು ಕೂಡ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಫಸ್ಟು ನಾವು ಇಡ್ಲಿ ಹಾಕೊಳ್ಳೋದಕ್ಕಿಂತ ಮುಂಚೆನೇ ಉಪ್ಪು ಹಾಕಿದ ಮೇಲೆ ಇಲ್ಲಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಾಗ ಒಂದು ಹದ ಈ ರೀತಿ ಇರಬೇಕಾಗುತ್ತೆ. ಇದಕ್ಕೇನು ಮತ್ತೆ ನೀರು ಸೇರಿಸ್ಬೇಕನ್ನೋ ಅವಶ್ಯಕತೆ ಇರಲ್ಲ. ನೋಡಿ, ಅದು ಮಿಕ್ಸ್ ಮಾಡ್ಕೊಂಡಾಗ ಈ ಅದಕ್ಕೆ ಬರುತ್ತೆ. ಸೊ ಇಷ್ಟು ಬಂದರೆ ಸಾಕಾಗುತ್ತೆ. ನಾನು ಇಲ್ಲಿ ಒಂದು ಚಿಕ್ಕದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು 9 ಇಡ್ಲಿನ ಮಾಡ್ಬೋದು ಅಷ್ಟೇ. ನಾನು ಆಗಲೇ ಹೇಳ್ದಾಗೆ ಒಂದು 2 ಮೆಂಬರ್ಸಿಗೆ ಅಷ್ಟೇ ಮಾಡ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾವು ಇಡ್ಲಿ ಪಾತ್ರೆನ ಇಡ್ಲಿ ಜಾಸ್ತಿ ಮಾಡ್ತಾರಲ್ಲ, ವಾರಕ್ಕೆ ಒಂದು ಟೈಮು, 15 ದಿವ್ಸಕ್ಕೆ ಒಂದು ಟೈಮು ಮಾಡ್ತೀವಿ, ಮೇಲೆ ಇಟ್ಬಿಟ್ಟಿರ್ತೀವಿ, ಅದು ಡಸ್ಟ್ ಇಳಿದ್ಬಿಟ್ಟಿರುತ್ತೆ ಪಾತ್ರೆಗಳು. ಅದಕ್ಕೆ ಫಸ್ಟು ತೊಳ್ಕೊಬಿಟ್ಟು ನೀಟಾಗಿ ಬಟ್ಟೆಲಿ ಒರೆಸ್ಕೊಬಿಟ್ಟು ಇಟ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಡುಗೆ ಎಣ್ಣೆನೂ ಹಾಕ್ಕೊಂಡು ನೋಡಿ ಪ್ಲೇಟ್ಗೆ ಈ ಥರ ಸವರ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಇಡ್ಲಿ ಎಲ್ಲ ಆದಮೇಲೆ ಅದನ್ನು ತೆಗೆಯುವಾಗ ಪ್ಲೇಟ್ಗೆ ಅಂಟ್ಕೊಬಿಡುತ್ತೆ. ಸೊ ಅದಕ್ಕೋಸ್ಕರ ಅದು ಆಗಬಾರ್ದಂದ್ರೆ ಈ ಥರ ಅಡುಗೆ ಎಣ್ಣೆನ ಸವರ್ಕೊಂಡು ಆಮೇಲೆ ಅದಕ್ಕೆ ಇಡ್ಲಿ ಬ್ಯಾಟರ್ನ ಅದಕ್ಕೆ ಒಂದೊಂದಾಗೆ ಈ ಥರ ಹಾಕ್ಕೊಂಡು ಬನ್ನಿ. ನೋಡಿ, ಇಲ್ಲಿ ನಾನು ತೋರಿಸಿದ್ದೀನಲ್ಲ, ಆ ಥರ ಹಾಕ್ಕೊಂಡು ಬನ್ನಿ. ಇದು 5 ಇಡ್ಲಿ ಹಿಡಿಯೋಂಥದ್ದು. ಈಗ ತೋರಿಸ್ತಾ ಇರೋದು 4 ಇಡ್ಲಿ, ಒಟ್ಟು 9 ಇಡ್ಲಿ ಆಗುತ್ತೆ. ನೋಡಿ, ಇದಕ್ಕೂ ನಾನು ಇಡ್ಲಿ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಈಗ ಎರಡಕ್ಕೂ ಹಾಕ್ಕೊಂಡಾಗಿದೆ. ಹಾಕ್ಕೊಂಡಾದ್ಮೇಲೆ ಸೊ ಅದೇ ಟೈಮ್ ನಾವು ಇಡ್ಲಿ ಹಾಕೋ ಟೈಮಲ್ಲೇ ನಾವು ಈ ಕಡೆ ನೀರನ್ನ ಕಾಯೋಕೆ ಇಟ್ಟಿರಬೇಕು. ಸೊ ಕಾಯೋಕೆ ಇಟ್ಕೊಂಡಾಗ ಅದು ಕಾಯ್ದಿರುತ್ತೆ. ಅದು ಕಾಯ್ದಾದ್ಮೇಲೆ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇಡ್ಲಿ ಹಾಕ್ಕೊಂಡಿರ್ತೀವಲ್ಲ, ಆ ಪ್ಲೇಟ್ನ ನಾವಿಲ್ಲಿ ಇಡಬೇಕಾಗುತ್ತೆ. ಸೊ ಇಟ್ಟಾದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿ ನಾವು ಲೋ ಫ್ಲೇಮಲ್ಲಿ 10 ಮಿನಿಟ್ಸು ಬೇಯಿಸ್ಕೋಬೇಕಾಗುತ್ತೆ. ಸೊ ಲೋ ಫ್ಲೇಮಲ್ಲಿ ಯಾಕೆ ಅಂದರೆ ಮೀಡಿಯಮ್ ಫ್ಲೇಮು ಅಲ್ಲಿ ನೀವು ಇಟ್ಬಿಟ್ರೆ ಅದು ಒಳಗಡೆ ಚೆನ್ನಾಗಿ ಕುದೀತಾ ಕುದೀತಾ ಹಿಟ್ಟೆಲ್ಲ ಆರೋಕ್ಕೆ ಶುರು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟು ಫಸ್ಟು ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ 10 to 15 minutes ಬೇಯಿಸ್ಕೊಂಡಾದಮೇಲೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇಡ್ಲಿ ಚೆನ್ನಾಗಿ ಬೆಂದಿರುತ್ತೆ. ಸೊ ಫೋರ್ಕಲ್ಲಿ ನಾನು ನೋಡ್ತಾ ಇದ್ದೀನಿ, ನಾನು ಬೆಂದಿದೆಯೋ ಇಲ್ವೋ ಅಂತ. ನೋಡಿ, ಅದು ಅಂಟ್ಕೋತಿಲ್ಲ, ಅದು ಅಂಟ್ಕೋತಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ಸೊ ಈಗ ಇಡ್ಲಿ ರೆಡಿಯಾಗಿದೆ. ಸೊ ಇವಾಗ ನಾನು ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ಸೊ ಆಫ್ ಮಾಡಿಬಿಟ್ಟು ಈಗ ನಾವು ಇಡ್ಲಿ ತಕ್ಕೊಳ್ಳೋಣ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ಸ್ಪೂನ್ಗೆ ನಾವು ಹಿಂದೆ ಸ್ವಲ್ಪ ನೀರನ್ನ ಹಚ್ಕೊಂಡು ನೋಡಿ, ಇಲ್ಲಿ ಒಂದು ನೀರನ್ನ ಹಚ್ಕೊಂಡು ಇದನ್ನ ಚೆನ್ನಾಗಿ ಈ ಥರ ತಕ್ಕೊಳ್ಳಿ ಇಡ್ಲಿನ ನೀಟಾಗಿ.
ನೋಡಿ, ಇಲ್ಲಿ ಈ ಥರ ನೀಟಾಗಿ ಬರಬೇಕು. ಸೊ ಇಡ್ಲಿ ಚೆನ್ನಾಗಿ ಬೆಂದಿರುತ್ತೆ, ಸಾಫ್ಟಾಗಿ ಇನ್ಸ್ಟೆಂಟಾಗಿ ಇಡ್ಲಿ ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಈ ಥರ ಎಲ್ಲದನ್ನು ಕೂಡ ನೀಟಾಗಿ ತಕ್ಕೊಳ್ಳಿ. ನೀವು ಇಡ್ಲಿ ಬ್ಯಾಟರ್ ಇನ್ನೂ ಉಳಿದಿದೆ ಅಂದರೆ ಇನ್ನೊಂದು ಸಲ ಹಾಕ್ಕೊಳ್ಬಹುದು. ನಾನು ಇನ್ನೂ ಸ್ವಲ್ಪ ಉಳಿದಿತ್ತು, ಇನ್ನೊಂದು ಸಲ ಒಂದು 4 ಎಕ್ಸ್ಟ್ರಾ ಹಾಕ್ಕೊಂಡೆ. ಈ ಪ್ಲೇಟಲ್ಲೇ ಒಂದು 4 ಹಾಕ್ಕೊಂಡೆ. ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿ ಇಡ್ಲಿ ರೆಡಿಯಾಗಿದೆ ಅಂತ. ಇಷ್ಟೇ, ಬೇರೆ ಏನಿಲ್ಲ. ಆರಾಮಾಗಿ ನೀವು ಬೆಳಗಿನ ತಿಂಡಿಗೆ ಈಸಿಯಾಗಿ ರವೆ ಇಡ್ಲಿನ ಇನ್ಸ್ಟಂಟಾಗಿ ರೆಡಿ ಮಾಡ್ಕೋಬಹುದು. ತುಂಬ ಸಾಫ್ಟಾಗಿ ಸೂಪರಾಗಿ ಬಂದಿತ್ತು. ನಿಮಗೆ ಅಕ್ಕಿಲಿ ಮಾಡ್ಕೊಂಡು ಇಡ್ಲಿನ ತಿಂದು ಬೇಜಾರಾಗಿದೆ ಅಂದ್ಕೊಂಡ್ರೆ ಈ ಥರ ರವಾದಲ್ಲಿ ಇಡ್ಲಿ ಮಾಡ್ಕೊಳ್ಳಿ. ಅವಾಗ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರನೇ ನೀವು ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅಂತ ಅಂತೀರ, ಅಷ್ಟು ಸೂಪರಾಗಿ ಬಂದಿರುತ್ತೆ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಮೂತಾಗಿ ಬಂದಿತ್ತು ಅಂತ. ನೋಡಿ, ಇಲ್ಲಿ ಸೂಪರ್ ಸಾಫ್ಟಾಗಿ ಇನ್ಸ್ಟೆಂಟಾಗಿ ಇಡ್ಲಿ ರೆಡಿಯಾಗಿದೆ. ನೋಡಿ, ನೀವು ಇದಕ್ಕೋಸ್ಕರ ಯಾವುದೇ ರೀತಿ ಹೋಟೆಲ್ಗೆ ಹೋಗಬೇಕಂತ ಯೋಚನೆ ಮಾಡಲ್ಲ, ಅಷ್ಟು ಸೂಪರ್ ಸಾಫ್ಟಾಗಿ ಇನ್ಸ್ಟೆಂಟ್ ಆಗಿರುತ್ತೆ. ಸೊ ನೀವು ಕೂಡ ಮನೇಲೇ ಮಾಡಿಕೊಂಡು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕೀಪ್ ಸಪೋರ್ಟಿಂಗ್. ಬಾಯ್.